ನಿವೃತ್ತ ಯೋಧ ಸಂದೀಪ್ ಶೆಟ್ಟಿಯವರಿಗೆ ಹಾರ್ದಿಕ ಸುಸ್ವಾಗತ. ಭಾರತೀಯ ಸೇನೆಯಲ್ಲಿ ಸುದೀರ್ಘ 17 ವರ್ಷಗಳ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ತಾಯ್ನಾಡಿಗೆ ಆಗಮಿಸಿದ ನಮ್ಮೂರಿನ ಹೆಮ್ಮೆಯ ಯೋಧ ಶ್ರೀಯುತ ಸಂದೀಪ್ ಶೆಟ್ಟಿ ಅವರಿಗೆ ಆರ್ಮಿ ಸ್ನೇಹ ಬಳಗ, ಯೋಧ ನಮನ ಬಳಗ, ಗ್ರಾಮಾಡಳಿತ ಅದ್ಧೂರಿಯಾಗಿ ಮುರುಘಾಮಠದಿಂದ ತೆರೆದ ವಾಹನದಲ್ಲಿ ಸಂದೀಪ್ ಶೆಟ್ಟಿ ಹಾಗೂ ಅವರ ಧರ್ಮಪತ್ನಿ ನಿಶ್ಮಿತಾ ಹಾಗೂ ತಾಯಿ ಜಲಜಾಕ್ಷಮ್ಮನವರನ್ನು ವಿವಿಧ ಕಲಾತಂಡಗಳೊಂದಿಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು.
ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರ ಗ್ರಾಮದಲ್ಲಿನ ಶ್ರೀಮತಿ ಜಲಜಾಕ್ಷಮ್ಮ ಹಾಗೂ ನಾಗರಾಜ್ ಶೆಟ್ಟಿಯವರ ಮಗನಾಗಿ ಜನಿಸಿದ ಸಂದೀಪ್ ಶೆಟ್ಟಿ ಆನಂದಪುರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಣ ಮುಗಿಸಿ ಕಾಲೇಜು ಶಿಕ್ಷಣವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆನಂದಪುರದಲ್ಲಿ ನಡೆಸಿರುತ್ತಾರೆ. ವ್ಯಾಸಂಗ ಮಾಡುತ್ತಿರುವ ಸಂದರ್ಭದಲ್ಲಿ ಮನೆ ಮನೆಗೆ ನ್ಯೂಸ್ ಪೇಪರ್ ಹಾಕುವ ಕೆಲಸವನ್ನು ಮಾಡುತ್ತಾ ಕಷ್ಟದಲ್ಲಿಯೇ ತಮ್ಮ ಕಾಲೇಜ್ ವಿದ್ಯಾಭ್ಯಾಸವನ್ನು ಮುಗಿಸಿ ತಮ್ಮ ಆಶೆಯಂತೆಯೇ ಇಂಡಿಯನ್ ಆರ್ಮಿಗೆ ಕೆಲಸಕ್ಕೆ ಸೇರುತ್ತಾರೆ.
ನನಗೆ ನನ್ನ ತಮ್ಮ ಆರ್ಮಿಗೆ, ಭಾರತೀಯ ಸೈನ್ಯಕ್ಕೆ ಹೋಗಿರೋದು ತುಂಬ ಖುಷಿ ಇದೆ. ಅವನು 17ನೇ ವರ್ಷ ವಯಸ್ಸಿಗೆ ಸೆಲೆಕ್ಷನ್ ಆಗಿರೋಂಥದ್ದು. ಫಸ್ಟ್ ಅಟೆಂಪ್ಟಲ್ಲಿ ಎಕ್ಸಾಮ್ ಎಲ್ಲ ಪಾಸ್ ಮಾಡಿ, ಫಿಸಿಕಲ್ ಮತ್ತು ಎಲ್ಲದರಲ್ಲೂ ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಮಾಡಿದ್ದಾನೆ. ಅದಾದಮೇಲೆ ಅವನು ಭಾರತೀಯ ಸೈನ್ಯಕ್ಕೆ ಹೋಗ್ತಾನೆ ಅನ್ನೋದು ನಾವು ಗೆಸ್ ಮಾಡಿರಲಿಲ್ಲ. ಆದರೂ ಈ ಆನಂದಪುರದ ಸರೌಂಡಿಂಗಲ್ಲಿ ಮೂರು ಜನ ಹೋಗಿದ್ದಾರೆ. ಅದರೊಳಗೆ ಫಸ್ಟ್ ಅಟೆಂಪ್ಟಲ್ಲಿ ಫಸ್ಟು ಒಳ್ಳೆ ರೀತಿಯಿಂದ ಸೇನಾ ನಿವೃತ್ತಿ ಹೊಂದಿ ಆನಂದಪುರಕ್ಕೆ ಬರ್ತಾ ಇರೋದು ಪ್ರಥಮ ವ್ಯಕ್ತಿಯಾಗಿ ತುಂಬ ಖುಷಿ ಆಗ್ತಾಯಿದೆ. ಸುತ್ತಮುತ್ತಲಲ್ಲೂ ಹಳ್ಳಿಗಳಲ್ಲಿ ತುಂಬ ಜನ ಸೈನ್ಯದಲ್ಲಿದ್ದಾರೆ, ಅವರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ಅವರು ಸೆಲೆಕ್ಷನ್ ಆದಲ್ಲಿ 36 ಜನ, ಆ ದಿನದಲ್ಲಿ ಸೆಲೆಕ್ಷನ್ ಆದಲ್ಲಿ 36 ಜನದಲ್ಲಿ 18 ಜನ ವೀರಮರಣ ಹೊಂದಿರ್ತಾರೆ. ಅದಿಷ್ಟು ಇದರೊಳಗೆ ಉಳಿದ ಜನದಲ್ಲಿ ತಮ್ಮನು ಕೂಡ ಒಬ್ಬ ಆಗಿರ್ತಾರೆ. ಈಗಿನ ಜನಗಳ ಜನರೇಷನ್ಗೆ ಏನು ಹೇಳಬೇಕಂತ ಒಂದು ಒಪಿನಿಯನ್ ಅಂದರೆ, ಎಲ್ಲರೂ ಹೋಗ್ಬೇಕಂತ ಒಂದು ಇದು. ಆದರೆ ಅವರು ಒಂದು ಎಫರ್ಟು, ಅವ್ರ ತಂದೆ ತಾಯಿಗಳು ಸಹ ಪ್ರೋತ್ಸಾಹ ಕೊಡಬೇಕು. ಶಿಸ್ತುಬದ್ಧವಾದ ಒಂದು ಜೀವನ ಶೈಲಿ ಮತ್ತು ವಿದ್ಯಾಭ್ಯಾಸ ಇವೆಲ್ಲ ಬೇಕು ಅಂದರೆ ಕಷ್ಟದಿಂದ ಸೈನ್ಯದಲ್ಲಿ ಹೋದರೆ ಒಂದು ಶಿಸ್ತುಬದ್ಧವಾದ ಒಂದು ಜೀವನವನ್ನು ರೂಪಿಸ್ಕೋಬೋದು. ಹಾಗೆ ಈಗ ಭಾರತೀಯ ಸೈನ್ಯಕ್ಕಂದರೆ ಸಂಬಳಕ್ಕೋಸ್ಕರನೇ ಹೋಗ್ತಾರೆ, ಹಾಗೆ ಹೀಗೆ ಅಂತ ಎಲ್ಲ ಜನಗಳು ಇದು ಮಾಡ್ತಾರೆ. ಆದರೆ ಆ ಥರ ಸನ್ನಿವೇಶನೇ ಅಲ್ಲ. ಭಾರತೀಯ ಸೈನ್ಯದ ಇದು ಧೈರ್ಯ ಮತ್ತು ಸಾಹಸ ಈ ಥರ ಇದ್ದರೆ ಮಾತ್ರ ಅದನ್ನು ಸೈನ್ಯಕ್ಕೆ ಸೇರಲಿಕ್ಕೆ ಒಂದು ಉತ್ತೇಜನ ಆಗಿರುತ್ತೆ ಅಷ್ಟೇ ಬಿಟ್ಟರೆ.
ತುಂಬ ಸಂತೋಷ ಆಯಿತು ಸರ್. ನನಗೆ ಕಳಿಸ್ಬೇಕಾದ್ರೆ ತುಂಬ ಬೇಸರ ಇತ್ತು. ನನ್ನ ಮಗನ ಕಳಿಸಿದ್ರೆ ನನಗೆ ಏನಾಗುತ್ತೋ ಏನೋ, ಜನ ಎಲ್ಲ ಹೀಗೆ ಹೇಳ್ತಾರೆ, ಹೋದ ಮಕ್ಕಳು ಬರೋದಿಲ್ಲ ಅಂಥೇಳಿ. ನನಗೆ ತಿರುಗಿ ನನ್ನ ಮಗ ಬರ್ತಾನೆ ಇಲ್ಲೋ ಅಂತ ಹೇಳೋದು ಒಂದು ಅಭಿಪ್ರಾಯ ಇತ್ತು. ದೇವರಲ್ಲಿ ತುಂಬ ಪ್ರಾರ್ಥನೆ ಮಾಡ್ಕೊಂಡೆ, ನನ್ನ ಮಗ ಹೋದ ಮಗ ಚೆನ್ನಾಗಿ ಅಲ್ಲೆಲ್ಲ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರಬೇಕು ಅಂತೇಳಿ. ಈಗ ನನಗೇನಂದರೆ ಎಲ್ಲ ಹತ್ತಾರು ಕಡೆ ಹೇಳೋದು ನೋಡಿದ್ರೆ ಮಕ್ಕಳು ಎಲ್ಲ ಮನೆಯಲ್ಲೂ ಒಂದು ಒಬ್ಬರೊಬ್ಬರು ಸೈನಿಕರಾಗಿ ಹೋಗಬೇಕು ಅಂತ ಹೇಳೋದೊಂದು ನನ್ನ ಮನಸ್ಸಲ್ಲೂ ಇದೆ ಸರ್.
ಅಣ್ಣನ ಬಗ್ಗೆ ಹೇಳಬೇಕು ಅಂದರೆ ತುಂಬ ಹೆಮ್ಮೆ ವಿಷಯ. ಅವನು ತುಂಬ ಕಷ್ಟಪಟ್ಟೆ ಹೋಗಿದ್ದಾನೆ. ಮನೆ ಮನೆಗೆ ಪೇಪರೆಲ್ಲ ಹಾಕಿ.
ಅಳ್ತಾರೆ. ಇರಲಿ ಇರಲಿ ಇರಲಿ.
ನೀವು ಮಾತಾಡ್ಸಿ.
ಹೇಳಿ ಹೇಳು, ತೊಂದರೆ ಇಲ್ಲ.
ಅಣ್ಣನ ಬಗ್ಗೆ ಹೇಳಬೇಕು ಅಂದರೆ ತುಂಬ ಕಷ್ಟಪಟ್ಟೆ ಹೋಗಿದ್ದಾನೆ. ಎಲ್ಲ ಅಂದರೆ ಮನೆ ಮನೆಗೆ, ಪ್ರತಿ ಮನೆಗೂ ಪೇಪರ್ ಹಾಕಿ, ಪಾನಿಪುರಿ ಅಂಗಡಿಯಲ್ಲಿ ಅಥವಾ ದಿನಸಿ ಅಂಗಡಿಯಲ್ಲಿ ಎಲ್ಲ ಕೆಲಸನ ಮಾಡ್ತಿದ್ದ. ಕಷ್ಟಪಟ್ಟೇ ಹೋಗಿರೋದು ಅವನು ತುಂಬ. ಆಮೇಲೆ ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ ಸೈನಿಕರು. ಅವ್ರಿಗೆ ಅಣ್ಣಂಗೆ ತುಂಬ ಬೆಲೆ ಆಯಿತಾ. ಆಮೇಲೆ ನಮ್ಮ ಇಡೀ ಊರಿನಲ್ಲೂ ಕೂಡ ಅಷ್ಟೇ, ಕೇಳೋದು ಎಲ್ಲರೂ, ಅಣ್ಣ ಬಂದಿದ್ದಾರಾ, ಅಣ್ಣ ಬಂದಿದ್ದಾರಾ ಅಂತ ಕೇಳಿದ್ರು. ಕೇಳೋದು. ಆಮೇಲೆ ಇಡೀ ನಮ್ಮ ಅಂದರೆ ಈಗ ಸರ್ವೀಸಲ್ಲಿರೋದು ಅಣ್ಣನೇ ಆರ್ಮಿಯಲ್ಲಿ. ಈಗ ಇವತ್ತು ಬಂದಿದ್ದಾನಂದರೆ ನಮಗೆ 17 ವರ್ಷ ಮುಗಿಸ್ಕೊಂಡು ತುಂಬ ಸಂತೋಷ ವಿಷಯ. 17 ವರ್ಷ ಮುಗಿಸ್ಕೊಂಡು ಬಂದಿದ್ದಾನಂದರೆ ತುಂಬ ಸಂತೋಷದ ವಿಷಯ. ಈಗ ಈ ಸಿಚುವೇಶನಲ್ಲಿ ನಮ್ಮ ತಂದೆಯವ್ರು ಇರಬೇಕಿತ್ತು.
ಸಂದೀಪ್ ಶೆಟ್ಟಿಯವರ ಧರ್ಮಪತ್ನಿ ನಿಶ್ಮಿತಾರವರ ಮನದಾಳದ ಮಾತು.
ಈ ಒಂದು ದಿನ ಇವತ್ತು ನಿವೃತ್ತಿಯಾಗಿ ಬಂದಿದ್ದಾರೆ ಸರ್. ತುಂಬ ಹೆಮ್ಮೆ ಇದೆ ಈ ಒಂದು ಕ್ಷಣದಲ್ಲಿ ನಾನಿದ್ದೇನೆ ಅನ್ನುವಂಥದ್ದು. 17 ವರ್ಷದಿಂದ ಸೇವೆ ಮಾಡ್ತಾ ಇರ್ತಾರೆ ಅಂತ ನಂಗೆ ಗೊತ್ತು, ಯಾಕಂದರೆ ನನ್ನ ಸ್ವಂತ ಅತ್ತೆ ಮಗನೇ ಅವರು. ಹಾಗಾಗಿ 17 ವರ್ಷದಿಂದ ಸೇವೆ ಮಾಡ್ತಿರೋದು ಗೊತ್ತಿತ್ತು. ಒಂದು ರಿಸ್ಕ್ ತಗೊಂಡು ನಾನು ಮದುವೆ ಆದೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಅಪ್ಪಂಗೆ ತುಂಬ ಇಷ್ಟ ಇತ್ತು ಅವ್ರಿಗೆ ಮದುವೆ ಮಾಡಿಸ್ಬೇಕು ಅಂತ. ಅದಕ್ಕೆ ನಾನು ಮದುವೆ ಆಗಿದ್ದು ಕಮಿಟ್ಮೆಂಟ್ಸಿಗೋಸ್ಕರ ಅಷ್ಟೇ. ಆಮೇಲೆ ಎಲ್ಲರೂ ಹೇಳಿದರು, ಏ ಬೇಡ ಕಣೆ, ಆರ್ಮಿ ತುಂಬ ರಿಸ್ಕ್ ಅಲ್ವಾ ಅಂತ. ಆದರೂ ರಿಸ್ಕ್ ಇದ್ದರು ಇನ್ನೊಂದು 5 ವರ್ಷ ಅಲ್ಲ, ಮದುವೆಯಾಗಿ ಇನ್ನೊಂದು 5 ವರ್ಷದಲ್ಲಿ ಬೇಗ ಬಂದ್ಬಿಡ್ತಾರಲ್ಲ ಅಂತ. ಒಂದೊಂದು ಕಡೆ ಈ ಥರ ಆಗ್ತಾ ಇದೆ, ಆ ಥರ ಆಗ್ತಿದೆ, ಇಷ್ಟು ಜನ ಸತ್ತೋದ್ರು, ಅಷ್ಟು ಜನ ಸತ್ತೋದ್ರು ಅಂತ ಹೇಳಬೇಕಾದ್ರೆ ತುಂಬ ಫೀಲ್ ಆಗ್ತಾ ಇತ್ತು, ಅಯ್ಯೋ ಏನಾಗುತ್ತೋ ಏನೋ ಅಂತ ಭಯ ಕೂಡ ಇರ್ತಾ ಇತ್ತು. 5 ವರ್ಷದಲ್ಲಿ ನಾನು ತುಂಬ ಸ್ಟ್ರಗಲ್ ಮಾಡಿದ್ದೀನಿ ಸರ್. 5 ವರ್ಷ ಎಲ್ಲ ಬೇರೆ ಗಂಡ ಹೆಂಡತಿ ಎಲ್ಲ ನೋಡ್ಬೇಕಾದ್ರೆ ನಂಗೆ ಅನಿಸ್ತಾ ಇತ್ತು, ಶ್ಯೆ, ಇವ್ರು ಅಷ್ಟು ದೂರ ಇದ್ದಾರೆ, ನಾನು ಇಲ್ಲಿದ್ದೀನಲ್ಲ ಅಂತ. ಆದರೆ ಹೇಳಲಿಕ್ಕೆ ಅಂತ ಹೇಳಿದ್ರೆ ತುಂಬ ವಿಷಯಗಳು ಇರ್ತದೆ ಸರ್. ಆದರೆ ತುಂಬ ಇವ್ರು ಸ್ಟ್ರಗಲ್ ಮಾಡಿದ್ರೆ ನಾನು ಸ್ಟ್ರಗಲ್ ಮಾಡಿದ್ರೆ ಹೇಳೋಕ್ಕಲ್ಲ. Complexities in life is common ಅಂತ ಹೇಳ್ಬೋದು. ಡಿಫಿಕಲ್ಟೀಸ್ ಇರ್ತದೆ, ಆದರೆ ತುಂಬ ಲಾಂಗ್ ಫ್ಯಾಮಿಲಿನೆಲ್ಲ ಬಿಟ್ಟು ಹೋಗುವಂಥದ್ದು. ಆದರೂ ಇಷ್ಟೆಲ್ಲ ಕಷ್ಟ ಇದ್ದರೂ ಕೂಡ ಅವರು ಪ್ರತಿ ಕ್ಷಣ ದೇಶಕ್ಕೋಸ್ಕರ ಅಂತ ಹೇಳಿದ್ದು ಇಷ್ಟು ವರ್ಷ ಸೇವೆ ಮಾಡಿ ಬಂದಿದ್ದಾರೆ. ಇಲ್ಲಿಗೆ ಇವತ್ತು ನಿವೃತ್ತಿ ಆಗಿರ್ಬೋದು, ಇದೇ ಕೊನೆ ಅಲ್ಲ, ಇದು ಇಲ್ಲಿ ಇವತ್ತಿಂದ ಜೀವನ ಆರಂಭ ಅಂತ ಹೇಳ್ಬೋದು. ಸೇನೆಯಲ್ಲಿ ಒಂದು ಅವರ ಜೀವನ ಏನೇನು ಸ್ಪೆಂಡ್ ಮಾಡಿದರೆ ಅದೊಂದು ಪ್ರಮುಖ ಘಟ್ಟ ಆಗಿರ್ಬೋದು. ಆದರೆ ಇನ್ನು ಮುಂದೆ ಅವರು ಸಹ ಫ್ಯಾಮಿಲಿ ಒಟ್ಟಿಗೆ ಏನು ಜೀವನವನ್ನು ನಡೆಸ್ತಾರೆ ಪ್ರೀತಿಯಿಂದ ಅಥವಾ ಸಂತೋಷದಿಂದ ಏನು ನಡೆಸ್ತಾರೆ, ಅದು ಕೂಡ ಪ್ರಮುಖ ಆಗೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಆನಂದಪುರದ ಬಸ್ ನಿಲ್ದಾಣದ ಆವರಣದಲ್ಲಿ ನಡೆದ ಸಂದೀಪ್ ಶೆಟ್ಟಿಯವರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮೂಲೆಗದ್ದೆ ಮಠದ ಶ್ರೀ ಅಭಿನವ ಚನ್ನಬಸವ ಸ್ವಾಮೀಜಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಶಬ್ದಗಳಲ್ಲ. ಭಾರತ ಅಂದ್ರೆ ಕೇವಲ ಮೂರು ಶಬ್ದಗಳಲ್ಲ. ಬಾ ಅಂದ್ರೆ ಭಾವ, ಬಾ ಅಂದ್ರೆ ಭಾವ, ರ ಅಂದ್ರೆ ರಾಗ, ತ ಅಂದ್ರೆ ತಾಳ. ಭಾವ, ರಾಗ, ತಾಳಗಳನ್ನ ಮೇಳೈಸಿರುವಂತ ಹೆಮ್ಮೆಯ ದೇಶ ಯಾವುದು ಅಂದ್ರೆ ಅದು ಭಾರತ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಆ ನಾಡಿನ ಸೇವೆಯನ್ನ, ಈ ತಾಯಿಯ ಸೇವೆಯನ್ನ ಮಾಡಿರುವಂತಹ ಸಂದೀಪ್ ಶೆಟ್ಟಿ ಅವರಿಗೆ ಇವತ್ತು ಗೌರವವನ್ನು ಸಲ್ಲಿಸ್ತಾ ಇರುವಂಥದ್ದು. ನಿಜವಾಗ್ಲೂ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ನಾನು ಗಮನಿಸ್ತಾ ಇದ್ದೆ, ಅವರ ಹುಮ್ಮಸ್ಸು ಹೇಗಿತ್ತು ಅಂತಂದ್ರೆ, ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಗಣ, ತೀರಿಸುವೆನು ಅದರ ಋಣ ಈ ಒಂದೇ ಜನ್ಮದಿ ಎನ್ನುವುದಕ್ಕಾಗಿ ತಾಯಿ ಋಣ ಮತ್ತು ದೇಶದ ಋಣವನ್ನು ತೀರಿಸಿದಂತಹ ಹೆಮ್ಮೆಯ ಪುತ್ರ ಯಾರು ಅಂತಂದ್ರೆ ಅದು ಸಂದೀಪ್ ಶೆಟ್ಟಿಯವರು ಅನ್ನುವಂಥದ್ದನ್ನ ನಾವು ಅಭಿಮಾನಪೂರ್ವಕವಾಗಿ ಹೇಳಬೇಕಾಗಿರುವಂಥದ್ದು. ನೀವು ಅಲ್ಲಿ ಕುತ್ಕೊಂಡವರು ಏನಾದರೂ ಕೊಡಬೇಕು ಅಂತ ಅವ್ರಿಗೆ ಅನ್ಸಿದ್ರೆ ಏನು ಕೊಡೋದು ಬೇಡ, ಒಮ್ಮೆ ಕೈ ಮೇಲೆತ್ತಿ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಅವರಿಗೆ ನಾವು ಅಭಿನಂದನಿಸೋಣ. ಸಾಕಾಗಲ್ಲ, ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕಾಗಿರುವಂಥದ್ದು. ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ, ಗೌರವ ಅನ್ಸುತ್ತೆ. ಯಾಕೆ ಅಂತಂದ್ರೆ ಒಬ್ಬ ವಿದೇಶಿ ಚಿಂತಕ ಭಾರತವನ್ನ ನೋಡಬೇಕು, ಭಾರತವನ್ನ ನೋಡಬೇಕು ಅಂತ ಹೇಳಿ ವಿದೇಶದಿಂದ ಬರ್ತಾನೆ. ಭಾರತದಲ್ಲಿ ಬಹಳಷ್ಟು ತೀರ್ಥಯಾತ್ರೆಗಳಿದ್ದಾವೆ, ಭಾರತದಲ್ಲಿ ಸಂತ ಮಹಾತ್ಮರಿದ್ದಾರೆ, ಭಾರತದಲ್ಲಿ ಸಂಸ್ಕಾರ ಇದೆ ಅನ್ನುವುದಕ್ಕಾಗಿ ಭಾರತವನ್ನ ನೋಡಬೇಕು ಅಂತ ವಿದೇಶದಿಂದ ಬಂದಿರುವಂತಹ ಸಂದರ್ಭದೊಳಗೆ ಪಂಜಾಬಕ್ಕೆ ಹೋಗ್ತಾನೆ ಮೊಟ್ಟ ಮೊದಲು. ಪಂಜಾಬದಲ್ಲಿ ಅಮೃತಸರ್ ಅಂತ ಇದೆ. ಅಮೃತಸರದಲ್ಲಿ ಸುವರ್ಣ ಮಂದಿರ ಅಂತ, ಗೋಲ್ಡನ್ ಟೆಂಪಲ್ ಗೊತ್ತಲ್ಲ ನಿಮಗೆ? ಗೋಲ್ಡನ್ ಟೆಂಪಲ್ ಅನ್ನ ನೋಡೋದಕ್ಕೆ ಹೋಗ್ತಾನೆ. ಹೋಗಿರುವಂತಹ ಸಂದರ್ಭದೊಳಗೆ ತಾಯಂದಿರೇ, ಇಲ್ಲಿದ್ದವ್ರಿಗೆ ನಾನು ನಿಮ್ಗೆ ಹೇಳ್ತೀನಿ, ಗೋಲ್ಡನ್ ಟೆಂಪಲ್ ಅನ್ನ, ಸುವರ್ಣ ಮಂದಿರವನ್ನ ಲಕ್ಷ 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 ಕೊಟ್ಟು ಅಲ್ಲಿ ಪಾದರಕ್ಷೆಯನ್ನು ಕಾಯ್ತಾರೆ ದೊಡ್ಡ ದೊಡ್ಡ ಶ್ರೀಮಂತರು. ಅದು ಕ್ರೈಸ್ತರ ಧರ್ಮಕ್ಷೇತ್ರ. ಇವತ್ತಿಗೂ ಸಮೇತವಾಗಿ ದೊಡ್ಡ ದೊಡ್ಡ ಶ್ರೀಮಂತರು ಹಣವನ್ನ ದೇವಸ್ಥಾನಕ್ಕೆ ಕಟ್ಟಿ ಅಲ್ಲಿ ಪಾದರಕ್ಷೆಯನ್ನ ಕಾಯುವಂತ ವ್ಯವಸ್ಥೆ ಇವತ್ತಿಗೂ ನಡೀತಾ ಇರುವಂಥದ್ದು. ಅಲ್ಲಿಗೆ ವಿದೇಶ ಚಿಂತಕ ಮೊದಲಿಗೆ ಹೋಗಿರುವಂತಹ ಸಂದರ್ಭದೊಳಗೆ ಪ್ರತಿಯೊಬ್ಬರನ್ನು ಕರೆಯುವ ಹಾಗೆ ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಡಿ, ಇಲ್ಲೇ ಬಿಡಿ ಎನ್ನುವಂತಹ ಸಂದರ್ಭದೊಳಗೆ ಆ ವಿದೇಶ ಚಿಂತಕನಿಗೂ ಒಬ್ಬ ಗೇಟ್ಮನ್ ಕರೀತಾನಂತೆ, ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಡಿ ಅಂತ ಹೇಳಿ. ಆ ವಿದೇಶ ಚಿಂತಕ ಆ ಬಾಲಕನಿಗೆ, ಆ ಗೇಟ್ಮನ್ನಿಗೆ ಒಂದು ಮಾತನ್ನು ಹೇಳ್ತಾನಂತೆ, ನೀವು ಭಾರತೀಯರು, ಅವನು ಹೇಳುವಂತ ಮಾತು ಬಹಳ ಅದ್ಭುತವಾಗಿರುವಂಥದ್ದು. ನೀವು ಭಾರತೀಯರು, ಭಾರತದ ಒಂದು ಮೂಲೆಯೊಳಗೆ ಪಂಜಾಬದ ಒಂದು ಮೂಲೆ ಒಳಗೆ ಅಮೃತಸರದ ಒಂದು ಮೂಲೆ ಒಳಗೆ ಸುವರ್ಣ ಮಂದಿರ ಐತಿ. ಆ ಸುವರ್ಣ ಮಂದಿರವನ್ನ ಮಾತ್ರ ನೀವು ದೇವಸ್ಥಾನ ಅಂತ ತಿಳ್ಕೊಂಡಿದ್ದೀರಿ. ಇಡೀ ಭಾರತವನ್ನೇ ದೇವಸ್ಥಾನ ಅಂತ ತಿಳ್ಕೊಂಡು ನಾ ಭಾರತಕ್ಕೆ ಪಾದರಕ್ಷೆಯನ್ನೇ ಹಾಕಿಕೊಂಡು ಬಂದಿಲ್ಲ ಅನ್ನುವಂಥ ಮಾತನ್ನ ವಿದೇಶಿ ಚಿಂತಕ ಹೇಳ್ತಾನಂತಂದ್ರೆ ಭಾರತವನ್ನು ಎಷ್ಟು ಗೌರವಿಸ್ತಾರೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೌದಲ್ಲ? ಜನನಿ ಜನ್ಮಭೂಮಿ ಬಹಳ ಹೆಮ್ಮೆ, ಅದು ಸ್ವರ್ಗಕ್ಕಿಂತಲೂ ಮಿಗಿಲು. ಹಾಗಾಗಿ ಭಾರತ ದೇಶದ ಸೇವೆ ಎಷ್ಟು ಮುಖ್ಯ ಅಷ್ಟೇ ಈ ಜನ್ಮ ಕೊಟ್ಟಿರುವಂತಹ ಭೂಮಿನೂ ಅಷ್ಟೇ ಮುಖ್ಯ. ಆ ಭೂಮಿಯಿಂದ ಸೇವೆ ಮಾಡಿ ಬಂದಿರುವಂತಹ ಹೆಮ್ಮೆಯ ಪುತ್ರರಿಗೆ ಈ ಜನ್ಮಭೂಮಿಯಿಂದ ನೀವೆಲ್ಲ ಗೌರವಿಸಿರುವಂಥದ್ದು ಇದೆಯಲ್ಲ, ನಿಜವಾಗ್ಲೂ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಅವರಿಗೆ ಅದ್ಧೂರಿಯಾಗಿರುವಂಥ ಇವತ್ತು ಸ್ವಾಗತವನ್ನ ಗಳಿಸಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳನ್ನು ಹೇಳೋದ್ರ ಮುಖಾಂತರವಾಗಿ ನಾನು ಇಷ್ಟ ಹೇಳೋದು, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಸ್ಕಾರವನ್ನು ಕೊಡ್ರಿ ಎನ್ನುವಂತಹ ಮಾತುಗಳನ್ನು ಹೇಳಿ ನನ್ನ ಮಾತು ವಿರಾಮಿಸ್ತೇನೆ.
ಹಾಗೂ ನನ್ನ ತಾಯಿ ವೆಂಕಟೇಶಮ್ಮ ಹಾಗೂ ನನ್ನ ಧರ್ಮಪತ್ನಿ ನಿಶ್ವಿತಾ ಹಾಗೂ ನನ್ನ ಸಹೋದರ ಸಂದೇಶ್ ಶೆಟ್ಟಿ ಹಾಗೂ ನನ್ನ ಸಹೋದರಿ ಸಂಗೀತ ಶೆಟ್ಟಿ ಆಶೀರ್ವಾದ, ನಮ್ಮ ಗ್ರಾಮ ದೇವರ ಅನಂತಪುರ ಎಲ್ಲ ಆಶೀರ್ವಾದ, ನನ್ನ ತಂದೆ ತಾಯಿ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅದಕ್ಕೋಸ್ಕರ ನೀವು ನಿಮ್ಮ ಮಕ್ಕಳನ್ನ ಯಾರೂ ಹೆದರಬಾರ್ದು. ಇಲ್ಲ ಆರ್ಮಿಗೆ ಹೋದ್ರೆ ಹಾಗಾಗತ್ತೆ ಈಗ, ಅದೆಲ್ಲ ಸುಳ್ಳು. 2013ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇರ್ತಾ ನಾನು RR ರಾಷ್ಟ್ರೀಯ ರೈಫಲ್ ಇದ್ದೆ. ಇದೇ ಅಲ್ಲಿ
ಬಾರಾಮುಲ್ಲಾದಲ್ಲಿ ಯಾವಾಗಲೂ ನಮಗೆ ಕಲ್ಲೆಸಿತಾ ಇರ್ತಾರೆ, ಆರ್ಮಿ ಗಾಡಿ ಮೇಲೆ ಕಲ್ಲೆಸಿತಾರೆ. ಶುಕ್ರವಾರ ಆದ್ರೆ ಆಯ್ತು, ಕಲ್ಲೆಸಿತಾರೆ. ಆದ್ರೆ ನಿಜಕ್ಕೂ ಹೇಳ್ಬೇಕಂತ ಹೇಳಿದ್ರೆ ಇವಾಗಿನ ಪರಿಸ್ಥಿತಿ ಅಲ್ಲಿ ಹೇಗಿದೆ ಅಂದ್ರೆ, ಈಗ ಆರ್ಮಿ ಅಲ್ಲ, ಬೇಕಾದ್ರೆ ನೀವು ಬೇಕಾದ್ರೆ ಹೋಗಿ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬರ್ಬೋದು ಈಗ.
ಸಂದೀಪ್ ಶೆಟ್ಟಿಗೆ ನಮಸ್ತೆ. ನಾವು ಭೀಷ್ಮ ಪಥದಿಂದ ನಿಮಗೆ ಆರ್ಥಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಊರಿನ ಹಾಗೂ ಆನಂದಪುರದಲ್ಲಿದ್ದಂಥ ನಾಗರಾಜ ಮತ್ತು ಜಲಜಾಕ್ಷಮ್ಮನವರ ಸುಪುತ್ರ, ಅಂದರೆ ಎರಡನೆಯ ಪುತ್ರ, ಏನು 17 ವರ್ಷಗಳ ಕಾಲ ಭಾರತಾಂಬೆಯ ಸೇವೆಯಲ್ಲಿ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿದ್ರಿ. ಕ್ಲಿಷ್ಟಕರವಾದಂಥ ಪರಿಸ್ಥಿತಿಯಲ್ಲೂ ಸಹ ಸಾವನ್ನು ಎದುರಿಗಿಟ್ಕೊಂಡು ಸಹ ಅಲ್ಲಿ ಸೇವೆ ಸಲ್ಲಿಸಿರುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿರುವಂಥ ವಿಷಯ. ಇಂಥ ವಿಶೇಷವಾದಂಥ ವ್ಯಕ್ತಿ ಇವತ್ತು ನಮ್ಮೂರಿಗೆ ವಾಪಸ್ ಬಂದಿದ್ದೀರಿ. ನಿವೃತ್ತಿಯ ನಂತರದಲ್ಲಿ ನಿಮಗೆ ಈ ಒಳ್ಳೆಯ ಜೀವನಗಳು ಸಹ ಸುಖಕರವಾಗಿರಲಿ ಅನ್ನುವಂಥದ್ದನ್ನು ತಿಳಿಸ್ತಾ ಭೀಷ್ಮ ಪಥದಿಂದ ಮತ್ತೊಮ್ಮೆ ನಿಮಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಸಂದೀಪ್ ಶೆಟ್ರೆ, ನಿಮಗೆ ಮುಖ್ಯವಾದಂಥ ಉದ್ದೇಶ ಅಂದರೆ ಈ ಆರ್ಮಿಗೆ ನಾನು ಸೇರಬೇಕು ಅನ್ನುವಂಥ ಉದ್ದೇಶ ಯಾಕೆ ಬಂತು, ಅಥವಾ ಆ ಒಂದು ಆಸೆ ಯಾಕೆ ನಿಮಗೆ ಬಂತು ಅಂತ?
ಸರ್ ನಮಸ್ತೆ. ನಾನು 2008 ಮಾರ್ಚ್ 23 ನಾನು ಆ್ಯಕ್ಚುಲಿ ಇಲ್ಲಿ ಅನಂತಪುರದಲ್ಲಿ ನ್ಯೂಸ್ ಪೇಪರ್ ಹಾಕ್ತಾಯಿದ್ದೆ ಪ್ರತಿ ಮನೆ ಮನೆಗೂ. ನ್ಯೂಸ್ ಪೇಪರ್ ಹಾಕಬೇಕಾದ್ರೆ ಒಂದು ದಿವಸ ನನಗೆ ನ್ಯೂಸ್ ಪೇಪರಲ್ಲಿ ಭಾರತೀಯ ಸೇನೆಗೆ ಆಯ್ಕೆ ಇದೆ ಅಂತ ಬಂತು. ಆ ಟೈಮಲ್ಲಿ ನಮ್ಮ ಮನೇಲಿ ತುಂಬ ಕಡು ಬಡತನ. ನನಗೆ ನೆಕ್ಸ್ಟು ಏನು ಮಾಡಬೇಕು ಫ್ಯೂಚರಿಗೆ ಅಂತ ಗೊತ್ತಿಲ್ಲ. ಯಾಕಂದರೆ ನನ್ನ ಒಂದು ಓದ್ಸೋಕ್ಕೂ ಭಾಳ ಕಷ್ಟ ಇತ್ತು. ಆ್ಯಕ್ಚುಲಿ ನಮ್ಮ ತಂದೆಯವರು ನಿವೃತ್ತ KSRTC conductor, ನಮ್ಮ ತಾಯಿಯವರು ಕೂಲಿ ಕೆಲಸ ಮಾಡ್ಕೊಂಡಿದ್ರು. ನಮ್ಮ ಸಹೋದರ ಸಮೇತ ಬೆಂಗಳೂರಲ್ಲಿ ಮೊಬೈಲ್ ಶಾಪು ರಿಪೇರಿ ವರ್ಕ್ಸ್ ಎಲ್ಲ ಮಾಡ್ತಾಯಿದ್ರು. ಬಟ್ ನನ್ನ ಮುಂದಿನ ಫ್ಯೂಚರಿಗೋಸ್ಕರ ನಾನು ಏನು ಮಾಡಬೇಕು ಅಂತ ತೋಚಲಾಗದೆ ಒಂದು ಭಾರತೀಯ ಸೈನ್ಯ ಅನ್ನೋದಕ್ಕೋಸ್ಕರ ಅಂದರೆ ನಾನು ಟಿವಿಯಲ್ಲೆಲ್ಲ ನೋಡ್ತಿದ್ದೆ, ಕಮಾಂಡ್ ಡ್ರೆಸ್ಸು ಈ ಡ್ರೆಸ್ಗಳೆಲ್ಲ ನೋಡಿದಾಗ ನನಗೆ ಒಂದು ಸೇರಬೇಕಂತ ಹುಮ್ಮಸ್ಸಿತ್ತು. ಅದು ಫಸ್ಟ್ ಅಟೆಂಪ್ಟಲ್ಲಿ ನಾನು ಮಂಗಳೂರು ಏರ್ ಓವರ್ ರ್ಯಾಲಿಯಲ್ಲಿ ನಾನು ಸೆಲೆಕ್ಷನ್ ಆದೆ.
ಸೆಲೆಕ್ಷನ್.
ಸೆಲೆಕ್ಷನ್ ಆದ ತಕ್ಷಣ ಯಾವುದೇ ಇರಲಿ, ಎಕ್ಸಾಮ್ ಇರಲಿ, ಮೆಡಿಕಲ್ ಇರಲಿ, ಫಿಸಿಕಲ್ ಇರಲಿ, ಎಲ್ಲ ಫಸ್ಟ್ ಅಟೆಂಪ್ಟಲ್ಲಿ ನಾನು ಪಾಸಾಗಿ, ಮಂಗಳೂರು ರ್ಯಾಲಿಯಲ್ಲಿ ಪಾಸಾಗಿ ನಾನು first Nagpur centre Brigade of the Guards regiment centre ಅದರಲ್ಲಿ ನಾನು ಸೆಲೆಕ್ಷನ್ ಆಗಿ 17 ವರ್ಷಗಳ ಕಾಲ ನಾನು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಸುಮಾರು ರಾಜ್ಯಗಳಲ್ಲಿ ನಾನು ಸೇವೆ ಸಲ್ಲಿಸ್ತೀನಿ. ಅದರಲ್ಲೂ ಹೇಳಬೇಕಂತ ಹೇಳಿದ್ರೆ ನಾನು ಜಮ್ಮು ಕಾಶ್ಮೀರದ 6.5 ವರ್ಷಗಳ ಕಾಲ ಸೇವೆ ಸಲ್ಲಿಸಿರುತ್ತೇನೆ.
ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಹೇಗಿತ್ತು ಸರ್ ನೀವು ಸರ್ವಿಸ್ ಮಾಡಬೇಕಾದ್ರೆ ಅಲ್ಲಿ?
ಸರ್, ನಾವು ಸರ್ವಿಸ್ ಮಾಡ್ಬೇಕಾದ್ರೆ 2011ರಿಂದ 14ರಲ್ಲಿ ಫಸ್ಟು 3 ವರ್ಷ ನಾನು ಜಮ್ಮು ಕಾಶ್ಮೀರ ಬಾರಾಮುಲ್ಲಾ ಅಂತ ಒಂದು ಜಿಲ್ಲೆಯಲ್ಲಿ ತುಂಬ, ಇವಾಗಲೂ ಬಾರಾಮುಲ್ಲಾ ಅಂತ ಹೇಳಿದ್ರೆ ಅದು ಭಾಳ ಕ್ರಿಟಿಕಲ್ ಡಿಸ್ಟಿಕ್ ಅದು ಭಾಳ.
ಕ್ರಿಟಿಕಲ್
ಈಗ ನಮ್ಮ ಕರ್ನಾಟಕದಲ್ಲಿ ಈಗ ಒಂದು ಹೇಳ್ತಾರೆ ಆ ಡಿಸ್ಟಿಕ್ ಹೀಗಿದೆ, ಹಾಗೆ ಜಮ್ಮು ಕಾಶ್ಮೀರ ಬಾರಾಮುಲ್ಲಾ ಅಂದರೆ ಒಂದು ಕ್ರಿಟಿಕಲ್ ಡಿಸ್ಟಿಕ್ಕು. ಆ ಡಿಸ್ಟಿಕ್ಕಲ್ಲಿ ಏನಂತ ಹೇಳಿದ್ರೆ ನಮ್ಮ ಮಿಲ್ಟ್ರಿಯವರಿಗೆ ಕಲ್ಲನ್ನು ಎಸೆಯೋದು ಈ ರೀತಿ ಎಲ್ಲ ಪರಿಸ್ಥಿತಿ ಎಲ್ಲ ಇತ್ತು.
ಪರಿಸ್ಥಿತಿ.
ಅಲ್ಲೂ ಸಮೇತ ನಾನು 3 ವರ್ಷ ತುಂಬ ಕಷ್ಟಕರ ರೀತಿಯಲ್ಲಿ ಸೇವೆ ಸಲ್ಲಿಸಿ ಬಂದಿರ್ತೀನಿ ಸರ್.
ಸರಿ, Okay, thank you.
ಅಂತ ಹೇಳಿದ್ರೆ ಮಲೆನಾಡು ಭಾಗದಲ್ಲಿರುವಂಥ ವೀರ ಯೋಧರು ಅಲ್ಲಿ ಸೇವೆ ಮಾಡಿ ಬಂದಿದ್ದಾರೆ. ಕಾರ್ಗಿಲ್ಲಿನ ಯುದ್ಧಗಳಲ್ಲಿ ಭಾಗಿಯಾಗಿರುವಂಥದ್ದು, ಹಾಗೆ ಬಹಳಷ್ಟು ಕಡೆ ಭಾಗಿಯಾಗಿರೋದನ್ನು ನೆನಪಿಸ್ತಾ, ಸೊ ಇಂತಹ ತಂದೆ ತಾಯಿಗಳಿಗೂ ಸಹ ಹಿಂದೆ ಇದೇ ಊರಿನಲ್ಲಿ ಸನ್ಮಾನಗಳು ಬಹಳಷ್ಟು ನಡೆದಿರುವಂಥದ್ದನ್ನು ತಿಳಿಸ್ತೇನೆ. ನಿಮಗೆ ಏನು ಅನ್ನಿಸ್ತಾ ಇದೆ? ಈಗ ಇಲ್ಲಿ ಬಂದಿದ್ದೀರಿ, ಮುಂದೆ ಹೇಗೆ ಇರ್ಬೇಕು, ನಾನು ನಿಮ್ಮ ಸೇವೆ ಏನು ಮಾಡಬೇಕು ಅನ್ನೋಂಥದ್ದನ್ನು ಏನಾದರೂ ಪ್ಲಾನ್ ಇದೆಯಾ?
ಸರ್, ನನ್ನ ಸೇವೆ ಹೇಗಿದೆ ಅಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ಹಾಗೂ ಕೊಡಗು, ಮಡಿಕೇರಿ ಈ ನಾನು ಸರ್ವಿಸ್ ಮಾಡಿದ್ರಲ್ಲಿ ಅಲ್ಲಿನ ಜನಸಂಖ್ಯೆ ಅಂದರೆ ನಮ್ಮ ಸೈನಿಕರು ಜಾಸ್ತಿ ಇದ್ದಾರೆ. ನಾನು ಹೇಳೋದಂದರೆ ನಮ್ಮ ಮಲೆನಾಡಾದ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಪ್ರತಿ ಮನೆಗೂ ಒಬ್ಬೊಬ್ಬರು ಸೈನಿಕರು ಹುಟ್ಟಬೇಕು.
ಹುಟ್ಟಬೇಕು.
ನಾನು ಆ್ಯಕ್ಚುಲಿ ನಾನೀಗ 17 ವರ್ಷ ನಾನು ಸರ್ವಿಸ್ ಮುಗಿಸ್ಕೊಂಡಿದ್ದೀನಿ. ಈಗ ಅನಂತಪುರ ಆಗಲಿ, ಸಾಗರ ತಾಲೂಕಿನವರು ಯಾರೇ ಆಗಲಿ, ಅವ್ರು ಬಂದ ನಂತರ ಹೀಗೆ ನಾನು ಆರ್ಮಿ ಸೇರಬೇಕು, ನಾನು ಹೋಗ್ಬೇಕಂತ ಹೇಳಿದ್ರೆ ಅವ್ರಿಗೆ ನಾನು ಪರಿಪೂರ್ಣ ಮಾಹಿತಿ ಬೇಕಾದ್ರೆ ಅವರಿಗೆ ಒಂದು ಸಣ್ಣ ಟ್ರೈನಿಂಗ್ ಟೈಪಲ್ಲಾದರೂ ನಾನು ಅವ್ರಿಗೆ ಸಹಾಯ ಮಾಡ್ತೀನಿ.
ಕೊಡೋಣ. ಆಮೇಲೆ ಭಾಳಷ್ಟು ಜನರಲ್ಲಿ ಒಂದು ಏನು, ಆರ್ಮಿಗೆ ಹೋಗ್ಬಿಟ್ರೆ ಮಕ್ಕಳು ವಾಪಸ್ ಬರೋದೇ ಇಲ್ಲ, ನಾವು ಏನೋ ನಾವು ಕಳ್ಕೊಬರ್ತೀವಿ, ಮಕ್ಕಳನ್ನು ನಾವು ಆರ್ಮಿಗೆ ಕಳಿಸಿದೀವಿ ಹೇಳಿದ್ರೆ ನಾವು ಮರಿಬೇಕು ಅನ್ನುವಂಥ ಪರಿಸ್ಥಿತಿ ಹಿಂದೆ ಇತ್ತು. ಈಗ ಏನು ಅನಿಸ್ತಿದೆ ಆ ಥರದ ವಿಷಯಗಳು ಕೇಳಿದಾಗ?
ಸರು, ಈಗ ಹೇಳೋ ವಿಷಯ ಏನಂದರೆ ಅದು ಸುಳ್ಳು ಸರ್. ಅದು ಅಲ್ಲೇ ಹೋಗಿ ಸಾಯಬೇಕು ಅಂತ ಇಲ್ಲ. ಈಗ ನಾವು ಹುಟ್ಟಬೇಕಾದ್ರೆ ಈಗ ಒಂದು ದೇವರು ನಮಗೆ ಒಂದು ಪ್ರಿಂಟ್ ಹೊಡೆದಿರ್ತಾನೆ, ಈ ಟೈಮಲ್ಲಿ ಇಂಥದ್ದಾಗಬೇಕು, ಈ ಟೈಮಲ್ಲಿ ಇಂಥದ್ದಾಗಬೇಕು, ಅಲ್ಲಿಗೆ ಹೋಗಿ ಸಾಯ್ಬೇಕಂತ ಯಾರೂ ಅದು ಬರ್ದಿರಲ್ಲ. ಈಗ ನಾವು ಹುಟ್ಟಬೇಕಾದ್ರೆ ನಮಗೆ ಅದು ನಮಗೆ ಗೊತ್ತಿರಲಿಲ್ಲ, ನಾವು ಆರ್ಮಿಗೆ ಸೇರ್ತೀವೋ, ನಾವು ಎಲ್ಲಿ ಹೋಗ್ತೀವೋ, ಏನು ಮಾಡ್ತೀವೋ ಅಂತೇಳಿ. ಅದು ಸತ್ಯ ಹೇಳ್ತೀನಿ, ಅದು ಸುಳ್ಳು ಸರ್. ಅದು ಇಲ್ಲಿಂದ ನಾವು ಹೋಗಿ ಅಲ್ಲಿ ನಾವು ಸಾಯ್ಬೇಕು ಅಂತ ಯಾರೂ ನಮಗೆ ಊಹಿಸ್ಕೊಂಡಿರಲಿಲ್ಲ, ಅದು ಬರೆದು ಕೊಟ್ಟಿರಲ್ಲ. ಪ್ರತಿಯೊಬ್ಬರು ಒಂದು ಧೈರ್ಯ ಏನು ಮಾಡ್ಬೇಕಂತ ಹೇಳಿದ್ರೆ ನನ್ನ ಮಗನ ಕಳಿಸ್ಲೇಬೇಕು ಅವರು. ಯಾಕಂದರೆ ಒಬ್ಬೊಬ್ರು ಸೈನಿಕರು ಕಳಿಸ್ಬೇಕು, ಒಬ್ಬೊಬ್ರು ಮನೆಯ ಸೈನಿಕರು ಹುಟ್ಟಬೇಕು ಸರ್.
ಪ್ರತಿ ಮನೆಯಿಂದ ಒಬ್ಬೊಬ್ಬರು ಹುಟ್ಟಲೇಬೇಕು.
ಯಾಕಂದರೆ ನಮ್ಮ ದೇಶ, ಭಾರತ ದೇಶ ಇದೆಯಲ್ಲ, ಈಗ ತುಂಬ ಉತ್ತೇಜನ ಡೆವಲಪ್ಮೆಂಟ್ ಆಗ್ತಾ ಇದೆ. ಅದಕ್ಕೋಸ್ಕರ ಸೈನಿಕರು ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕದಿಂದ, ಅದು ಹೆಚ್ಚಾಗಿ ಶಿವಮೊಗ್ಗ ಜಿಲ್ಲೆಯಿಂದ ಹೋಗ್ಬೇಕಂತ ನನ್ನ ಅಭಿಪ್ರಾಯ.
ಓಕೆ, thank you, ಧನ್ಯವಾದ. ಅಭಿನಂದನಾ ಕಾರ್ಯಕ್ರಮದಲ್ಲಿ ದಯಾನಂದ್ ಮುರುಘಾಮಠ, ದಿನೇಶ್ ಹಿರೇಹರ್ಕ, ಕಿಶೋರ್ ಬೈರಾಪುರ, ಗಣಪತಿ ಹಿರೇಹರ್ಕ, ಶಿವರಾಜ್ ಆನಂದಪುರ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗುರುರಾಜ್, ಯೋಧ ನಮನ ಬಳಗ ಮತ್ತು ಆರ್ಮಿ ಸ್ನೇಹ ಬಳಗ ಹಾಗೂ ಮಾರುತಿ ಯುವಕ ಸಂಘ, ಇತರ ಎಲ್ಲ ಸಂಘ ಸಂಸ್ಥೆಗಳ ಸದಸ್ಯರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.